ನಮಸ್ಕಾರ. ಈ ಕೊಲೆ ಮಾಡೋದು, ಅತ್ಯಾಚಾರ ಮಾಡೋದು, ಜಗಳ, ಗಲಾಟೆ, ಬಡದಾಟ, ಒಡೆದಾಟ, ಈ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇನ್ನೊಂದು ಮತ್ತೊಂದು ಹಿಂಸೆ ಮಾಡೋದು, ಕ್ರೂರತ್ವ, ಇವೆಲ್ಲ ಮಾಡಿಬಿಟ್ಟು ಜೈಲಿಗೆ ಹೋಗುವ ರಾಶಿ ನಕ್ಷತ್ರಗಳು ಯಾವುವಪ್ಪ ಅಂತಂದರೆ, ಯಾಕೆ ಈ ಥರ ಮಾಡ್ತಾರೆ? ಇವೆಲ್ಲ ಮನಸ್ಸಿನ ಮೇಲೆ ಪ್ರಭಾವ ಹೆಂಗೆ ಬೀಳುತ್ತೆ ಅಂದರೆ, ಚಂದ್ರನ ಪ್ರಭಾವ ಮನಸ್ಸಿನ ಮೇಲೆ ಆಘಾತ ಮಾಡ್ತಿರುತ್ತೆ. ಇದೆಲ್ಲ ಈ ಅರ್ಧಾಷ್ಟಮ ಶನಿ ನಡೆಯುವಾಗ, ಪಂಚಮ ಶನಿ ಕಾಟ ನಡೆಯುವಾಗ, ಅಷ್ಟಮ ಶನಿ ಕಾಟ ನಡೆಯುವಾಗ, ಸಾಡೆ ಸಾತ್ ಶನಿ ನಡೆಯುವಾಗ, ಜನ್ಮಕ್ಕೆ ರಾಹು ಕೇತುಗಳು ಪ್ರವೇಶವಾದಾಗ ಮನುಷ್ಯನಿಗೆ ಈ ರೀತಿ ಬಾಧಿಸ್ತಿರುತ್ತೆ. ಇದಕ್ಕೆ ರಾಶಿ ನಕ್ಷತ್ರ ಯಾವುದೇ ಆಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶೆಗಳಲ್ಲಿ, ಭುಕ್ತಿಯಲ್ಲಿ, ಗ್ರಹದಲ್ಲಿ, ನಕ್ಷತ್ರದಲ್ಲಿ ಈ ಮನೆಗಳು ಬಂದಿರುತ್ತೆ. ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಏಳನೇ ಮನೆ, ಎಂಟನೇ ಮನೆ, 10ನೇ ಮನೆ, 12ನೇ ಮನೆ. ವಿಪರೀತ ಜೋರು ಬಾಯಿ ಬೊಂಬಾಯಿ ಮಾಡ್ತಿದ್ದಾರೆ ಅಂತಂದರೆ ಎರಡನೇ ಮನೆಯೂ ಇಟ್ಟಾಗಿರುತ್ತೆ. ಮಾತಿನ ಮನೆ ಎರಡನೇ ಮನೆ ಅಂತೀವಿ. ಈ ರೀತಿ ಬಂದಾಗ ಈ ಮನುಷ್ಯ ವಿಕೋಪಕ್ಕೆ ಹೋಗ್ತಾನೆ. ನಾನು ಅನ್ನೋದು ಬರುತ್ತೆ, ಅಹಂಕಾರ, ದುರಹಂಕಾರ ಬರುತ್ತೆ. ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು, ಈ ರೀತಿ ಎಲ್ಲ ಮಾಡಿ ಜೈಲಿಗೆ ಹೋಗುವ ಪ್ರಸಂಗಗಳು ಉಲ್ಬಣ ಆಗುತ್ತೆ. ಎಚ್ಚರ. ಈ ರೀತಿ ಕೃತ್ಯಗಳು ಯಾರೂ ಮಾಡಬಾರ್ದು, ಯಾರಿಗೂ ಹಿಂಸೆ ಮಾಡಬಾರ್ದು, ಯಾರಿಗೂ ಅನ್ಯಾಯ ಮೋಸ ಮಾಡಬಾರ್ದು. ಇದು ರಾಶಿ ನಕ್ಷತ್ರಕ್ಕೆ ಅನುಗುಣವಾಗಿ, ಇದು ಪರ್ಟಿಕ್ಯುಲರಾಗಿ ಇದೇ ರಾಶಿ ನಕ್ಷತ್ರದವ್ರು ಮಾಡ್ತಾರೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳೋಕ್ಕಾಗಲ್ಲ. ಈ ಒಂದು ರಾಶಿ ನಕ್ಷತ್ರದಲ್ಲಿ, ಯಾವುದೇ ರಾಶಿ ನಕ್ಷತ್ರದಲ್ಲಾಗ್ಬೋದು, ಈ ದಶದಲ್ಲಿ, ಭುಕ್ತಿಗಳಲ್ಲಿ, ಗ್ರಹದಲ್ಲಿ, ನಕ್ಷತ್ರದಲ್ಲಿ ಈ ಮನೆಗಳು ಬಂದಾಗ ಈ ಒಂದು ಚಾನ್ಸಸ್ ಮೇಜರಾಗಿ ಉಲ್ಬಣ ಆಗುತ್ತೆ. ಎಚ್ಚರ. ನಮಸ್ಕಾರ.